ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಬ್ರಾಹ್ಮಣರ ಮತ್ತು ಪತಿವ್ರತೆಯರ ಮಹಿಮೆಯನ್ನು ಕುರಿತು ಇಂದ್ರ, ಅಗ್ನಿ, ಸೂರ್ಯ, ಶಚಿಗಳ ಸಂವಾದವು ಎಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರ, ಇನ್ನೂ ಕೆಲವು ಸೂಕ್ಷ್ಮ ಧರ್ಮಗಳನ್ನು ಕುರಿತು ಇಂದ್ರ, ಅಗ್ನಿ, ಸೂರ್ಯ, ಶಚೀದೇವಿ ಈ ನಾಲ್ವರ ಸಂವಾದ ರೂಪವಾದ ಇತಿಹಾಸವನ್ನು ಉದಾಹರಿಸುವರು. ಅದನ್ನು ಹೇಳುವೆನು ಕೇಳು. ಇಂದ್ರನು ಹೇಳುವನು, ನಾನು ನನ್ನ ರಾಜ್ಯದಲ್ಲಿ ಕಾಮಕ್ರೋಧ ವರ್ಜಿತರಾದ ಬ್ರಾಹ್ಮಣರನ್ನು ಸರಿಯಾಗಿ ರಕ್ಷಿಸುವೆನು. ನೆನಪಿರಲಿ, ಇಂದ್ರನು ಮೂರು ಲೋಕಗಳಿಗೂ ಒಡೆಯನು. ಆದ್ದರಿಂದ ಮೂರು ಲೋಕಗಳಲ್ಲಿಯೂ ಕಾಮಕ್ರೋಧ ವರ್ಜಿತರಾದ ಬ್ರಾಹ್ಮಣರನ್ನು ಸರಿಯಾಗಿ ರಕ್ಷಿಸುವೆನು ಎಂದು ಇಂದ್ರನು ಹೇಳುತ್ತಿರುವನು. ಮುಂದುವರಿದು, ಈ ನನ್ನ ಸತ್ಯವಾಕ್ಯದಿಂದ ಈ ಕುಂಭದಲ್ಲಿ ಕಾಲು ಭಾಗವು ಪೂರ್ಣವಾಗಲಿ ಎಂದನು. ಆನಂತರ ಅಗ್ನಿಯು ಹೇಳುತ್ತಾನೆ, ಎಲ್ಲಿ ಬ್ರಾಹ್ಮಣರು ಭುಜಿಸುವುದಿಲ್ಲವೋ ಅಲ್ಲಿ ನಾನು ಭುಜಿಸತಕ್ಕವನಲ್ಲ. ಈ ಸತ್ಯವಾಕ್ಯದಿಂದ ಈ ಕುಂಭದಲ್ಲಿ ಇನ್ನೊಂದು ಕಾಲು ಭಾಗವು ಪೂರ್ಣವಾಗಲಿ ಎನ್ನುತ್ತಾನೆ. ನೆನಪಿರಲಿ, ಅಗ್ನಿಯು ಹೋಮದಲ್ಲಿ ಪ್ರತ್ಯಕ್ಷನಾಗಿ ದೇವತೆಗಳಿಗೆ ಕೊಡುವ ಹವಿಸ್ಸನ್ನು ಭುಜಿಸಿ ಅದನ್ನು ದೇವತೆಗಳಿಗೆ ತಲುಪಿಸುವಂತಹವನು. ಅಂತಹವನು ಎಲ್ಲಿ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಇರುವುದಿಲ್ಲವೋ, ಬ್ರಾಹ್ಮಣರಿಗೆ ಊಟ ಹಾಕುವುದಿಲ್ಲವೋ ಅಲ್ಲಿ ನಾನೂ ಕೂಡ ಆ ಹೋಮಕುಂಡದಲ್ಲಿ ಉರಿಯುವುದಿಲ್ಲ ಎಂದು ಅಗ್ನಿಯು ಹೇಳುತ್ತಾನೆ. ನಂತರ ಸೂರ್ಯನು ಹೇಳುತ್ತಾನೆ, ಗೋವುಗಳ ಮತ್ತು ಬ್ರಾಹ್ಮಣರ ವಿಷಯದಲ್ಲಿ ನಾನು ನನ್ನ ತೇಜಸ್ಸಿನಿಂದ ತಾಪವನ್ನು ಉಂಟು ಮಾಡುವುದಿಲ್ಲ. ಅಂದರೆ ಗೋವುಗಳಿಗಾಗಲಿ ಬ್ರಾಹ್ಮಣರಿಗಾಗಲಿ ಸೂರ್ಯನ ತೇಜಸ್ಸು ಸೂರ್ಯನ ಶಾಖದಿಂದ ತಾಪ ಉಂಟಾಗದಂತೆ ರಕ್ಷಿಸುತ್ತೇನೆ ಎಂದು ಸೂರ್ಯನು ಮಾತು ಕೊಡುತ್ತಾನೆ. ಈ ನನ್ನ ಸತ್ಯವಾಕ್ಯದಿಂದ ಈ ಕುಂಭದ ಮೂರನೆಯ ಕಾಲು ಭಾಗವು ಪೂರ್ಣವಾಗಲಿ ಎನ್ನುತ್ತಾನೆ. ಆಮೇಲೆ ಶಚೀದೇವಿಯು ಹೇಳುತ್ತಾಳೆ, ನಾನು ಮನಸ್ಸಿನಿಂದಲೂ ವಾಕ್ಯನಿಂದಲೂ ನನ್ನ ಪತಿಯಾದ ಪುರಂದರನನ್ನು ಅವಮತಿಸತಕ್ಕವಳಲ್ಲ. ಅಂದರೆ ಸ್ತ್ರೀಯಾದವಳು ಹೇಗೆ ತನ್ನ ಪತಿಯನ್ನಾಗಲಿ ತನ್ನ ಮನೆಯನ್ನಾಗಲಿ ನೋಡಿಕೊಳ್ಳುತ್ತಾಳೆ ಎಂಬುದನ್ನು ಶಚೀದೇವಿಯು ಪ್ರತಿಬಿಂಬಿಸುತ್ತಿರುವಳು. ಈ ನನ್ನ ಸತ್ಯವಾಕ್ಯದಿಂದ ಈ ಕೊಡದಲ್ಲಿ ನಾಲ್ಕನೆಯ ಕೊನೆಯ ನಾಲ್ಕನೆಯ ಭಾಗವು ಪೂರ್ತಿಯಾಗಲಿ ಎನ್ನುತ್ತಾಳೆ. ಈ ರೀತಿಯಾಗಿ ಆ ಕುಂಭವು ಭರ್ತಿಯಾಗುತ್ತದೆ. ಈ ಮೂಲಕ ಇಂದ್ರ, ಅಗ್ನಿ, ಸೂರ್ಯ, ಶಚೀದೇವಿ ಇವರುಗಳು ಸತ್ಯವಾಕ್ಯಗಳನ್ನು ನುಡಿಯುವ ಮೂಲಕ ಮನುಷ್ಯ ಜ ಮನುಷ್ಯ ಜನಾಂಗಕ್ಕೆ ಒಂದು ಸಂದೇಶವನ್ನೇ ನೀಡಿರುವರು. ಇದು ಮಹಾಭಾರತದ ಅನುಶಾಸನಿಕ ಪರ್ವದ ಹದಿನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.